ಅಯ್ಯೋ ಆ
ಮಲ್ಯ ಅವ ಅಂತವದ ನಮ್ದು ಗೊತ್ತಿದ್ಕೊಂಡ್ರು ಅವ್ನ್ ಬಾಜುಕ್ ಹೋಗಿ ಕುಣಿತಲ್ಲೇ ನಿಂದು ಎಷ್ಟು ತಿಂಡಿರಬಾರ್ದು.
ಆ ತಿಂಡೆಲ್ಲ ನಿನ್ನ ಸಿಕ್ಕಿಕ್ಕಿರವನಿ ಗಿಂಡಿ ಗಡಲ್ಲ ಅನಿಸ್ತಿದ್ನಿ.
ಹಾ
ಮಬ್ಬರ್ಸಿ ಮಗ ಕುಡ್ದಾನಂತ ಸುಮ್ ಬಿಟ್ಟೆ.
ಹಾ
ಇವತ್ತೇನಾರ ಸಿಗಬೇಕಪ್ಪ ಅವ. ತಲಿ ಪಲ್ಲಿ ಎಲ್ಲ ಹೊರ ಕೈ ಬಿಡ್ತಾರ ನೋಡ್ ಮತ್ತವ್ದ.
ಏ ಬಿಳ್ಳಿ ಬೇಡ.
ಏನ ಎಕರೆ ಹೊಲ ಹೋಗ್ಲಿ, ನಮ್ಮ ಮನ್ಯಾಗ ನನ್ ಬಿಡ್ಸ್ಕೊಂಡ್ ಬರ್ತಾರೆ.
ಇವು ಐತಾನ ನಿನ್ನೆ
ಏನಾತ್ಲೆ ಮಲ್ಯ?
ಏ ನಿನ್ನೆ ನೀ ಹಾಫ್ ಸೊಳೆ ಮಗನ ನೀನು ಕುಡ್ದಿದ್ದಲ್ಲಿ ಏನಾತತ್ ಬಂದ್ ನನ್ನ ಕೇಳಾಕತ್ತೆ ಅಲ್ಲ. ಆ ಆ ಕುಡ್ದಾನೆ ಡ್ಯಾನ್ಸ್ ಹೊಡಿತ್ನೆ ಬಂದ್ ಕೈ ಕಾಲ್ ಮೇಲೆ ಬಿದ್ದು ಕಾಲು ಮುರ್ದಾನೆ ಕೈ ಮುರ್ದಾನ ನೋಡಿ ಇಲ್ಲಿ.
ಹಾ, ಅಯ್ಯೋ, ಈಗ ಎಲ್ಲಿ ಹೊಂಟ್ರಿ ನೀವು?
ಈಗ ಒಂದು ಬಾ ದೊಡ್ಡ ಹೊಲಸ್ ಕೇಸ್ ಐತಿ ಈಗ.
ಇಲ್ಲ ಮಲ್ಯ, ಬಡಿಗೆ ಅಂತಿಲ್ಲ ಮತ್ತೆ.
ಬಡ್ಗಿ ಗಿಡ್ಗಿ ಅಲ್ಲ, ಬ್ಯಾರೆ ತಗೊಂಬರ್ತಿದ್ದೆ ಬ್ಯಾಡ, ಈಗ ಬಡ್ಗಿ ಒಳಗೆ ಸಾಕವ.
ಹಾ,
ನನ್ ನೋಡಿ ಎದುರು ಹುಚ್ಚು ಹಾಕೊಂಡ್ಬಿಡ್ತಾನ ಈಗ.
ಹಂಗಾರ ನಾವ್ ಹಾಕ್ಯಂತ ತೋರಿಯಪ್ಪ ಹಂಗಂದ್ರ.
ನೀ ಗಡ್ಸೋದು ಇಲ್ಲ,
ಸಾಮಾನ್ ನೋಡ್ತೀನ?
ಅದನ್ನ ಹೊಲಸ್ ನಾ ಯಾಕೆ ನೋಡ್ಲಿ, ಬಾರಲೆ ಮಪ್ ಸೊಳೆ ಮಗನ.
ಮಲ್ಯ ಅವ್ನ್ ಹೊಡೆದೆ ಅಂದ್ರ ತಲಿ ಪಲಿಗೆ ಕೇಸ್ ಆತಂದ್ರ ನೋಡ್ಲಿ ಮತ್ತೆ.
ಹಾ ಏ ಹಾ ಹಾಫ್ ಸೊಳೆ ಮಗನ, ನೀ ಬರ್ತಿಲ್ಲಲ್ಲಿ ಅಷ್ಟೇ ಹೇಳ. ನಿಂದ ತಲೆ ಹೊಡೆದ್ ಮತ್ತದ ನೀನ ನೀನ ಹಾಕೋತೆ ಕೇಸ್ ನನ್ ಮ್ಯಾಲೆ.
ಹಗರ್ಲೆ ಬಿದಿಗಿದಿ.
ಹಾ ಈ ಕಾಳಜಿ ಅವಾಗ ತೋರ್ಸಿದ್ರೆ ಏನ್ ಹಾಕಿರ್ಕಿಲ್ಲ ಬಾ, ಮತ್ ನಗ್ತಾನ ಮಪ್ ಸೊಳೆ ಮಗ.
ಚಪ್ಪಲಾರ ಹಾಕೊಂಡ್ ಬರ್ಬೇಕು ಬಳ್ಳಿ.
ಹಾಕೋಕ್ ಬಂದ್ರ ಹಾಕೋತೇನಿ.
ಏನಪ್ಪಾ ನಿನ್ನೆ ಹೋಗಿದ್ದಾನ ಡಿಜೆ ನೋಡಾಕ ಎಲ್ಲಾರು?
ಹೋಗಿದ್ದಲ್ಲ.
ನಾನು ಹೋಗಿಲ್ಲಪ್ಪ. ಏನಾತು?
ಏ ಮನ್ಸೋಳ ಮಗನ ಮೊದ್ಲ ಮುರಿದಿತ್ತದ ಆ ಕೈಲಿ ಅದಕ್ಕೆ ಹೊಡ್ಯಾಕ ಹೋದಿ ಈ ಹೊಡ್ಯಾಕ
ಹಾಫ್ ಸೊಳೆ ಮಗ ಏನಾತಲ್ಲ?
ಏನಾತ್ರಿ? ಏನಾತ? ಏ ಬಾಲೆ ಇಲ್ಲಿ. ಏ
ಅವ್ವ ತಲೆಯಲ್ಲಿ ಮಪ್ ಸೊಳೆ ಮಗ ನನಗೆ ಕೊಡ್ದಿಲ್ಲ.
ಏ ಅದು ಬೀಳಿ, ಇಲ್ಲೇ ಬಾ ಇಲ್ಲೇ. ನೀ ನಂಗೆ ಎದಕ್ಕೆ ಹೊಡಾಕ್ತಿ? ಅಯ್ಯ
ಆ ಸೊಳೆ ಮಗ ಅಪ್ಪ ಕೈ ಕೈ
ಎದಕ್ಕೆ ಹೊಡಾಕ್ತಿ? ಎದಕ್ಕೆ ಎದಕ್ಕೆ ಹೊಡಾಕ್ತಿ? ಏ ಮಬ್ಬ ಅಡ್ಸಿ ಮಗನ, ಮುಗಳಾಗ ಕಡಾಕ್ತಾವ ಇಲ್ಲಿ, ಎದಕ್ಕೆ ಹೊಡಾಕ್ತಿಲಿ?
ಎಲ್ಲ ಕೊಡತ್ತಂದ್ರೆ ಮಬ್ಬರ್ಸಿ ಮಗನ ನಮ್ಮ ಅಣ್ಣ ಹೊಡ್ದಿ ಅಂತಲ್ಲೇ ನಿನ್ನೆ ನೋಡ್
ಏ
ನಿನ್ನೇನಾರ ಸಿಕ್ಕಿಕ್ಕಿದ್ರ ತಮ್ಮ ನಿಮ್ನ
ಮತ್ತೆ ಹೊಡೆದಂತ.
ಈ ಸದಿ
ಹರ್ದ ಹನ್ನೆರಡು ಮಾಡ್ತಿದ್ದೆ, ತಲೆಯನ್ನು ಚಿಪ್ಪಡೆ ಮಾಡ್ತಿದ್ನಿ.
ಅದು ಗೊತ್ತೈತಿ ನಂಗೆ, ನಾ ನಿನ್ನೆ ಬಂದೇ ಇಲ್ಲ.
ಹಾ ಬಂದಿಲ್ಲ ಲೇ ಮಪ್ ಸೋಯ ಮಗನ. ಹೈ ವರ್ಷ ಕುಡ್ದಕಾರ ನಿನ್ನೆ ಯಾವ ಶೇರ ಕುಡ್ದ ಅನ್ನೋದು ನಿಮಗ್ ಗೊತ್ತಿಲ್ಲ. ಆ ಅದ್ರ ನೀ ಜಗಳ ಮಾಡಿದ್ ಗೊತ್ತೈತಿ ನಿಮಗ. ನಿನ್ನೆ ಹೋಲ್ ಬಿಡಂತ ಮರನೇ ದಿವಸ ಮಾತಾಡ್ಬೇಕಂತ ಸುಮ್ ಬಿಟ್ಟೇನಿ. ಇಲ್ಲಿ ಕಂದಿರ್ ನಿಮ್ಮನ ಹೇಳ ತಮ್ಮ ಅವಂಗ.
ಈಗ ಉಳ್ದಿನಿ ಉಳಿ
ಉಳಿದಿದ್ದಲ್ಲ ಉಳಿದಿಲ್ಲ, ನೀನು ಉಳಿದಿಲ್ಲ, ಮತ್ತೆ ಕಲಾಸ ಮಾಡ್ಬಿಡುದು ಇವತ್ತವನ.
ಏ ಮಬ್ಬ, ನಿನ್ನೆ ನಾ ಮನಿ ಬಿಟ್ಟು ಹೊರಗೆ ಬಿದ್ದಿಲ್ಲ ಅಲ್ಲಿ.
ಏ ಅಣ್ಣ, ನಿನ್ನೆ ಅವ್ನ್ ಕುಡ್ದ ಕಾಸು ಬಾ ಹೊಡ್ದಿ ನೀನು.
ನಾನು
ಹಾ
ಕರೇನ?
ಹಾ.
ಏ ಲೀವಪ್ಪ, ಇದು
ಏನ ಮತ್ತ ಹೊಳ್ಳಿ ನಾಟಕ ಮಾಡಾಕತ್ತೀರಿ? ಆ ನನ್ನ ಜೋಡಿ ಯಾರಿಲ್ಲ ಅಂತ ತಿಳ್ಕೊಂಡ್ರಿನ? ನಮ್ ತಮ್ಮ ಅದಾನ, ಮತ್ ನಮ್ ನಮ್ ತಮ್ಮನ್ ದೋಸ್ತ ಅದಾನ. ನಿಮ್ಮನ್ನ ಹಿಡದ ಹೊಟ್ಟೆಗಿನ ಕಳ್ಳ ಹರಿತಾರ ತಿಳ್ಕೊರಿ ಅದನ್ನ.
ಎಷ್ಟು ಮಂದಿ ಇದ್ರಲ್ಲಿ?
ಮೂರ್ ಮಂದಿ
ಹಾಂ, ನಾಲ್ಕು ಮಂದಿ ಇದ್ರೆ ಏನು ಹಾಕೋತಿದ್ರಲ್ಲಿ ನಂದು?
ಹಾ ತಗೋರ್ಲಿ ಅವಂಗ. ಚಾ ಮಾಡಕ್ ಬೇಕ ಹಾಲ, ಫಂಕ್ಷನ್ದಾಗ ಹಾಕ್ತಾರ ಶಾಲ. ನನ್ನ ಬಗ್ಗೆ ಮಾತಾಡ್ತಿರ್ಲಿ ಲೌಡಕ್ ಬಾ.
ಏ ಯಾಕೆ ಹೆಂಗೈತಿ ಮಯಾಗ?
ಏನ್ ಯಾಕ ತಗೋರ್ಲೆ ತಗೋರ್ಲಿ ಅವ್ರಿಗೆ.
ಏ ಏ
ಏ ಹೇರ್ಲೆ ಹೇರ್ಲೆ ಡುಮ್ಮನ್ ಹೇರ್ಲೆ, ಕೈಲೆ ಕೈಲೆ ಹೇರ್ಲೆ.
ಏ ನಿಂದ ನಿಂದ
ಸಾಕ್ಲೆ ಸಾಕ್ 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 ಸಾಕ್ಲೆ ಸಾಕ್ ಸಾಕ್ಲೆ.
ಬರ್ಲಿ.
Time please.
ಏನ್ ಟೈಮ್ ಪ್ಲೀಸ್?
ಏ
ಮತ್ತೆ ಚಾಲೋನ ಮತ್ತೆ ಚಾಲೋನ ನೀವು. ಅಯ್ಯಪ್ಪ ಅಯ್ಯಪ್ಪ ಅಲ್ರಿ. ಸಾಕ್ರಿ ಸಾಕ್ ಸಾಕ್ರಿ ಸಾಕ್ರಿ ಸಾಕ್ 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 ಸಾಕ್. ದಮ್ಮ ತರ್ಲಿ ಅವ್ರಿಗೆ.
ಟೈಮ್ ಪ್ಲೀಸ್, ಟೈಮ್ ಪ್ಲೀಸ್, ನಿಂದ್ರಿ ಐದು ನಿಮಿಷ ಟೈಮ್ ಪ್ಲೀಸ್.
ಏನ್ ಟೈಮ್ ಪ್ಲೀಸ್?
ಏ ಏ ಸುಮ್ಮನೆ ಟೈಮ್ ಪ್ಲೀಸ್.
ಮುಟ್ಟಾಟ್ಗಾಡಕತ್ತೆ ಇಲ್ಲ ಇಲ್ಲ ಟೈಮ್ ಪ್ಲೀಸ್. ನಿಮ್ಮ ಅವ್ರ ಮೊದ್ಲ ಕಾಲ್ ಬರೋದ್ ಮತ್ ಕಾಲ್ ಬರದ್ರಲ್ರಿ ಅಪ್ಪ.
ಮಬ್ಬರ್ಸಿ ಮಗ ನಂಗೆ ಭಾಳ ಹೊರತ ನೀವು.
ಯಾವ ಯಾವ
ಅವ ಹಳ್ದಿ ಹಂಗೆ ಹೊಡಿತೇನ್ಲೆ ನಿಂಗೆ ಮಬ್ಬರ್ಸಿ ಮಗ.
ಹೆಂಗದ ಅಲ್ಲಿ ನಮ್ಮ ಹುಡುಗರು ನೋಡಿದಿಲ್ಲ?
ಬೋಸುಡಿಗೆ ನಿಂಗೆ ಹೊಡಿತೇನ್ಲೆ, ನೋಡ್ಕೊಂತೇ ನಿಂಗೆ. ನಮ್ಮ ಅಣ್ಣ
ಸುಮ್ರೆ ಯಾಕೆ ಒಂದಾದ್ರ ಸುಮ್ಮಿರ್ಲಿ ಅವ್ರೆ, ಸುಮ್ಮಿರ್ಲಿ. ಬಾಳ್ ಹೊಡ್ಯಾಕತ್ತಾರ ಅವ್ರ.
ನಾಲ್ಕು ಮಂದಿ ಕೂಡ್ಸಿ ನಾ ಒಬ್ಬನದೀನಿ, ಈ ನೆನಪಿಟ್ಕೋರಿ. ಉಳಿದಿರಿ ನೀವು ಇವತ್ತ, ಇಲ್ಲಾಂದಿತ್ತ ಎಲ್ಲಾರ್ದ ಕಾಲ್ ತೆಗಿದ್ ಕೈಯಾಗ ಕೊಟ್ಟು ಬಿಡ್ತಿದ್ದೆ.
ಈ ಮಾತ ಅಡಿಗೆ ಮನ್ಯಾಗ ಹೇಳ, ನಮ್ಮುಂದ್ ಬೇಡ. ಕೈ ಕಾಲ್ ನೋವೈತಿ ಅಂತ ಸುಮ್ಮಡಾಕತ್ತೇನೆ. ಇಲ್ಲಪ್ಪ ಅಂದಿದ್ರೆ ನಮ್ಮ ಹುಡುಗರ ನೀನ್ ಏನ್ ಮಾಡ್ಬೇಕಲ್ಲ ಮಾಡ್ಕೈ ಬಿಡ್ತಿದ್ರ. ಹಾ, ನಿನ್ ಟೈಮ್ ಪ್ಲೀಸ್ ಮುಗಿತಿಲ್ಲ ಬಾ ಮತ್ತೆ.
ಮುಗಿದ್ ಬಾಲೆ ಬಾ.
ಅಂದ್ರೆ ನಾವು ಜಗಾಡಕತ್ತಾರಂತ ಹೋಲೆ ಚೂತ್ ಮಾರಿ ಮಕ್ಕಳ್ರಿ, ಗೊತ್ತಾಕತ್ತಿಲ್ಲ ನಮ್ಗೆ. ನಾ ಬಿಡ್ಸಾಕ್ ಬಂದ್ರೆ ನನಗೆ ಹೊಡ್ಯಾಕ್ ಬಂದಿರಿ. ಹಾ ಬರ್ರಿ ಒಬ್ಬೊಬ್ಬರ ಈಗ.
ಅಪ್ಪ ಪಾಪ ಬಿಟ್ಟಾಕ ಬಂದಿದ್ದಾವ.
ನೀವು ಹೊಡೆದಿದ್ದ
ಏ ಹೊಡ್ದಿಲ್ಲಿ
ಏನ ಡುಮ್ಮ ನೀನು ತಲೆನ ಹೊಡಿತೇನೆ ಮತ್ತೆ ಹೊಟ್ಟೆನ ಹೊಡಿತೇನೆ.
ಕಾಲು ಮುರಿದೇವೆ, ಕೈ ಮುರಿದೇವೆ.
ಹಾ, ಏನಾತ ಏನಾಗ್ತದೆ ಏನಾತ?
ಏ ಹೊಡತ್ತಾಗ ಹೊಡ್ಯಾಕ ಬಂದ್ರೆ ಗೊತ್ತಾಗಲ್ಲ ನಿಮಗೆ,
ಸಾರಿ ಸಾರಿ.
ಏ ಗೊತ್ತಾಕತ್ತಿಲ್ಲ.
ಅತ್ತಾಗ ಬರ್ಲಿ ನೀವು, ನಿಮ್ಗೆ ಮಾಡ್ತೇನೆ.
ಎಲೆ ಎಲೆ ಎಲ್ಲಿ ಬರ್ಬೇಕು?
ನಮ್ಮ ಕಡೆ ಬರ್ರಿ,
ಹೆಂಗ್ ಬಿದ್ದು ನೋಡ ಅವ್ರಿಗೆ.
ನಂಗೆ ಇಟ್ಕೊರ್ಲಿ,
ಬಲ್ಲಿ ಇನ್ನೊಂದ್ಸಲ
ನಿಮ್ಗ
ನಿಮ್ಮನ್ನ ನೋಡ್ಕೊತಾನೆ.
ನಿಮ್ದ ಐತಿ ನಿಮ್ದ
ನಮ್ಮ ಏರಿಯಾಕ್ ಬರ್ಬೇಕು ನೀವು, ಮಂದಿ ಹತ್ತಿ ಬರ್ಬೇಕ.
ಏ ಚಸ್ಮಾ ನೋಡ್ತೀನಿ.
ತಳಗಿಡಿ ಬಾಲೆ ಬಾಲೆ ಇಲ್ಲಿ ಬಾಲೆ ಇಲ್ಲಿ
ಏನ
ಒಂದ್ ಕೆಲಸ ಮಾಡ.
ಏ ಬಾಲೆ ಬಾಲೆ ಬಾ ಅಣ್ಣ. ಅಣ್ಣ
ಸುಮ್ಮನೆ ಸುಮ್ಮನೆ ಮಡ್ಡಿ ಹತ್ತಿ ಬಂದಂದ್ರ ನಿಮ್ಗೆ ಭಟ್ರು ತಡ್ಡ ಹೊಡಿತೀನಿ.
ಏ ಏ ಬಿಡ ಅವ್ನು ಬಿಡ. ಏ ನೀ ಬಾಲೆ, ಒಬ್ಬನ ಬಾಲೆ ಬಾಳ ಇಷ್ಟು ಅದಿಲೆ ಎಷ್ಟು ಹಾಳಾಗ್ತಿ ನೋಡ ಮತ್ತೆ.
ಹೊಡಿತೇನೆ ನಿಮ್ಗೆ.
ಏಯ್
ಚಡ್ಡಿ ಇಟ್ಟೈತ್ಲ, ಅಷ್ಟು ಉದ್ದು ಮಾಡಿ ಕಳಿಸ್ತೇವೆ ನಿನ್ನ.
ಸೀದಾ ಜಾಗ ಖಾಲಿ ಮಾಡೆ.
ತದಿ ಊಟ ಅಂತಿ.
ಆಯ್ತಿಲ್ಲ ನೀನು
ನಡ್ರಿ ನಡ್ರಿ ಈಗ.
ನೋಡ್ರಿ, ಜಾಗ ಖಾಲಿ ಮಾಡ್ರಿ ಇಲ್ಲಿಂದ.
ಏನ
ಬಾರೋ ಬಾರೋ.
ಲೇ, ಈಗ ಸುಳ್ಳು ಅವ್ರ ಜೋಡಿ ದ್ವೇಷ ಬೆಳೆಸ್ಕೊಂತ ಹೊಟ್ಟೆ ಹೋದ್ರೆ ಅವ್ರು ನೋಡ್ರಿ ದೊಡ್ಡ ದೊಡ್ಡವ್ರು ಗಟ್ಕೊಟ್ರು ಹಾಳದಾವ.
ಏನಣ್ಣ
ಆ ನಿನ್ನೆ ನಾವು ಒಬ್ಬ ಸಿಕ್ಕ ನೋಡಿಲ್ದ ಕಾಲು ಕೈ ಎಲ್ಲ ಮುರಿದು ಕಳ್ಸ್ಯಾರ. ನೀವು ಒಬ್ಬೊಬ್ರು ಎಲ್ರಿ ಸಿಕ್ಕ್ರಿ ಅಂದ್ರೆ ನೀವು ಮುಡ್ದ ಮೂಲ್ಯಾಗನ ಹೋಗಿತ್ತಾರ. ಒಂದ್ ಕೆಲಸ ಮಾಡೋಣ್ರಿ, ಸುಮ್ಮ ಅವ್ರ ಜೋಡಿ ಕಾಂಪ್ರಮೈಸ್ ಆಗ್ಬಿಡೋಣ್ರಿ ಅಂತ. ಆ
ನೀ ಹೆಂಗಂತ ಹಂಗಣ್ಣ?
ಹ್ಮ್ ಹೌದು,
ಮತ್ ಸುಳ್ಳೆ ಎಲ್ಲ ದ್ವೇಷ ಯಾಕೆ ಬೆಳೆಸ್ಕೊಂತ ಹೋಗೋಣ? ಅವ್ರು ನೋಡ್ರಿ ಬೇರೆ ಏರಿಯಾದವ್ರು. ಆ ಮತ್ ಅವ್ರು ಒಗ್ಗಟ್ಟಾಗಿ ಬಂದ್ರ ಅಂದ್ರೆ ನಮ್ಮದು ಏನ್ ಮಾಡ್ಬೇಕಲ್ಲ, ಮೊದ್ಲೇ ಚಡ್ಡಿ ಯಾರು ಕಳಿಸ್ತಾರ ನೋಡೋರು.
ನೀ ಹೆಂಗಂತೀಯ ಕರೆಕ್ಟ್.
ಆಯ್ತು ಅಣ್ಣ, ನೀ ಹೇಳುದ ಚಲೋ ಹೋಗುಣ.
ನಡಿ, ಅವ್ರು ಕಾಂಪ್ರಮೈಸ್ ಆಗೋಣ್ರಿ ಅಂತ. ಅನ್ಬಾರ್ ಸುಮ್ಮಿರ್ಲಿ ಅಣ್ಣ. ನಮಸ್ಕಾರ.
ಏನು ನಮಸ್ಕಾರ?
ಹಂಗಲ್ಲ ಅಣ್ಣ, ಈಗ ನಾವು ಎಲ್ಲಾರ ಹೊರಗೆ ಒಬ್ಬೊಬ್ರು ಅಡ್ಡಾಡ್ತಿರ್ತೀವಿ, ಆ ನೀವು ಅಡ್ಡಾಡ್ತಿರ್ತೀರಿ.
ಹಾಂ
ನಮ್ಮ ಹುಡುಗರು ನಿಮ್ಮ ಹುಡುಗರ್ಗೆ ಹೊಡೆದ್ರ, ನಿಮ್ಮ ಹುಡುಗರು ನಮ್ಮ ಹುಡುಗರ್ಗೆ ಹೊಡೆದ್ರ.
ಅದೇ ಕೇಳಾಗ್ತಿದ್ದೆ ನಿಂಗೆ, ಎದೆ ಹೊಡಾಕ್ತಿ ಅಂತ. ನೀ ನೋಡಿದ್ರೆ ಬಂದು ಚಾಲೂನು ಮಾಡಿಬಿಟ್ಟಿಲ್ಲ. ಆವಾಗ ತಪ್ಪೈತೆ ಅಂತ ಮುಗಿಸ್ಬೇಕಂದೆ, ನೀ ಬಂದು ಡೈರೆಕ್ಟ್ ಹೊಡ್ಯಾಕ ಚಾಲು ಮಾಡಿದ್ದೀನಿ ನಂಗೆ. ಏನು ಗೊತ್ತಾಗಂಗಿಲ್ಲ ಏನೇ?
ಇಲ್ಲೋಣ, ಸುಮ್ಮನೆ ಜಗಳ ಮಾಡ್ಕೊಂತ ಅಡ್ಡಾಡೋದು ಯಾಕೆ? ನಾವು ನೀವೆಲ್ಲ ಒಂದಾಕ್ಕೇವಿ, ಆಮೇಲೆ ಇವ್ರು ಇವ್ರು ಹೊಡೆದಾಡ್ಕ್ಯಾರ ನಮ್ಮ ಮುಂದೆ ಬರ್ತಾರೆ.
ಏ ಇನ್ನೊಂದ್ಸಲ ಹೊಡೆದಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಸಿಗ್ರೆ ಆ ತಗೋ ಕಾಂಪ್ರಮೈಸ್ ಮಾಡ್ಕೊರಿ.
ಆ
ಹಾಂ
ಅಂತಮ್ರಾಗಿರೋಣಂತೆ ಹೊಕ್ಕೊಳ್ಳಿ. ಅಯ್ಯೋ ಹಾ ಹಾ ಇನ್ನೇ ಮಾಡ, ಇನ್ನೊಮ್ಮೆ ಜಗಳ ಪಗಳ ಮಾಡೋದ್ ಬೇಡ.
ಹಾಂ ಜಗಳ ಮಾಡಿದ್ರೆ ನಂಗೆ ಕರೀರಿ, ನಾ ಬರ್ತೀನಿ.
ಏನ ಮತ್ತೆ ಈ ಸಲ ಜಗಳ ಮಾಡ್ರೆ ಬೇರೆ ಆಕತ್ ನೋಡೋಣ. ಅಂತಮ್ರಾಗಿರೋಣ.
ಹಾಂ ಹಂಗೆ ಹೇಳ ಮತ್ತೆ.
ಬಾ ಬಾ, ಒಂದ್ ಕಪ್ ಚಾ ಕುಡ್ದೇನ್ರಿ ಅಂತ.
ಬಾ ಬಾ, ಚಾ ಕುಡಿದು ಹೋಗುಣ ಬಾ, ನಡಿ.
ಹ್ಮ್
ಚಾ ಬಿಲ್ ಯಾರು ಕೊಡ್ತಾರಪ್ಪ?
ನೀವು ಕೊಡ್ರಿ ಅಣ್ಣ, ನಾಲ್ಕು ಮಂದಿ ಅದಿರಿ.
ಏ ನಾಲ್ಕು ಮಂದಿ ಇದ್ದಾರೆ, ನಮ್ಮ ಕಡೆ ಒಂದು ರೂಪಾಯಿ ಇಲ್ಲ. ನೀ ಕೊಡೆ.
ರೊಕ್ಕ ಇಲ್ಲ ನಮ್ ಕಡೆನೂ ಇಲ್ಲ.
ಏ ಇಲ್ಲಿ ಬಾ, ಒಂದ್ಸಲ ಕೊಡೆ. ಈಗ ಕಾಂಪ್ರಮೈಸ್ ಆಗಿಲ್ಲ ದೋಸ್ತರು ನಾವು.
ಕಾಂಪ್ರಮೈಸ್ ಆಗದ ರೊಕ್ಕ ರೊಕ್ಕದ ನಡಕ ರೊಕ್ಕದ ನಡಕ್ ದೋಸ್ತಿ ಬರೋಂಗಿಲ್ಲ.
ದೋಸ್ತರು ಯಾರು?
ಏನ ರೊಕ್ಕ ಬೇರೆ ದೋಸ್ತಿ ಬೇರೆ.
ಮತ್ತೆ ಚಾಲು ಮಾಡಿದ್ದೀನಿ.
ಹಾ ರೊಕ್ಕ ಕೊಡ್ತಾರ ಅಷ್ಟು ಚಾ ಕುಡಿನ.
ಬ್ಯಾಡ್ದವಲ್ಲಿ ನಿನ್ನ ನಿನ್ನ ನೋಡ್ಕೊಂಡು ನಾನು ನಾವು ನೋಡ್ಕೊಡ್ತೀವಿ.
ಏನ್ ನಿನ್ ನೋಡಪ್ಪ, ಕೊಡ್ತೇನಂದ್ರ ಅಂತೇಳಿ, ಇಲ್ಲಿಕ್ಕಂದ್ರೆ ನಿಮ್ ದಾರಿ ನೀ ಹಿಡಿ
ಬರ್ಲಿ ಬಾಲಿಪ್ಪ, ಕುಡಿಸ್ತೀನಿ ಬಾಲಿ. ಎಷ್ಟು ಮಂಡದಲ್ಲಿ ಇವ್ರು.
ಬಾ ಮತ್ತೆ.